ದಿನ ದಿನವು ಕುಸಿದು ಕಟ್ಟಿಸಿಕೊಳ್ಳುವ ಗುಡಿ ವಿಶ್ವ ಜನರೆಲ್ಲರಾಗುಡಿಯ ಕೆಲಸದಾಳುಗಳು. ಮನೆಯೇನು ನಾಡೇನು ಕುಲವೇನು ಮಠವೇನು ಎಣಿಸೆಲ್ಲವದೆಯೆಂದು Mankutimma.
ಚಂದ್ರು, ಈ ಜಗತ್ತು ಅನ್ನೋದು ಪ್ರತಿನಿತ್ಯನೂ ಹೊಸ ಹೊಸ ರೀತಿಯಲ್ಲಿ ರಚನೆ ಆಗ್ತಾ ಇರುತ್ತೆ. ಇನ್ನೇನೋ ಒಂದು ನಾಶ ಆಗ್ತಾ ಇರುತ್ತೆ, ಇನ್ನೇನೋ ಒಂದು ರಚನೆ ಆಗ್ತಾ ಇರುತ್ತೆ. ಅಂದರೆ ಈಗ ನಮ್ಮ ಹುಟ್ಟು ಸಾವಾಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ಪ್ರಕೃತಿಯ ವಿಕೋಪಕ್ಕೆ ಏನೋ ಒಂದು ಧ್ವಂಸ ಆಗ್ತಾ ಇರುತ್ತೆ, ಅಥವಾ ಇನ್ನೇನೋ ಒಂದು ಮನುಷ್ಯನೇನೋ ರಚನೆ ಮಾಡ್ತಾನೆ. ಈ ರೀತಿ ಇದೆಲ್ಲ ಆಗ್ತಾ ಇರುತ್ತೆ. ಈ ಆಗುವಂತಹ ಈ ಕೆಲಸದಲ್ಲಿ, ಈ ಕೆಡುವುದು ಮತ್ತು ಕಟ್ಟೋದು ಆಗುವಂಥ ಕೆಲಸದಲ್ಲಿ ಮನುಷ್ಯರೆಲ್ಲರೂ ಕೂಡ ಒಂದು ರೀತಿಯ ಆಳುಗಳು, ಆ ಭಗವಂತನ ಆಳುಗಳು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಸೊ ಈ ಒಂದು ಮೆಗಾ ಸ್ಕೀಮ್ ಆಫ್ ಥಿಂಗ್ಸಲ್ಲಿ ನಮ್ಮದು ಮನೆ ಅನ್ನೋದು, ಅಥವಾ ನಾವು ಯಾವ ಕುಲಕ್ಕೆ ಸೇರ್ತೀವಿ ಅನ್ನೋದು, ಅಥವಾ ನಾವು ಯಾವ ರಾಜ್ಯದಲ್ಲಿ ಯಾವ ರಾಷ್ಟ್ರದಲ್ಲಿದ್ದೀವಿ ಅನ್ನೋದು, ನಮ್ಮ ಧರ್ಮ ಆಗಿರ್ಬೋದು, ಇದೆಲ್ಲದು ಕೂಡ ತುಂಬ ಇನ್ಸಿಗ್ನಿಫಿಕೆಂಟ್ ಅನ್ನೋ ರೀತಿ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಹಾಗಂತ ಅದಕ್ಕೆ ಪ್ರಾಮುಖ್ಯತೆ ಕೊಡಬಾರ್ದು ಅಂತಲ್ಲ, ಆದರೆ ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನಾವು ಈ ಭಗವಂತನ ಒಂದು ಆಟದಲ್ಲಿ, ಭಗವಂತನ ಈ ಲೀಲೆಯಲ್ಲಿ ನಾವೆಲ್ಲರೂ ಪಾತ್ರಧಾರಿಗಳು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಷ್ಟೇ ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.